ಹಲೋ ಅಣ್ಣ, ಈಗ ಬರ್ತಾನ, ಒಂದು ಬಾಕ್ಸ್ ಬೇಕ. ಏ ಯಪ್ಪ ಬೇಕು ಮಾರಾಯ, ಒಂದು ಬಾಕ್ಸ್ ರೆಡಿ ಇಟ್ಕೋ ಹೇಳ್ತಾನ. ಬರ್ತಾನ ತಗೋಣ, ಗಾಡಿ ತೊಗೊಂಬರ್ತಾನ. ಹಾ, ಇನ್ನೊಂದು ಅರ್ಧ ತಾಸ್ನ್ಯಾಗ ಬರ್ತಾನ ನೋಡು. ಹಾ,
ಏನ್ರಿ ಹೇಳಿದ್ ಕೇಳ್ರಿ, ಅಂತದೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಏನ್ ಮಾಡೋದ?
ಅದ್ ಏನ್ ಶೆರೆ ಮಾರತಿ ಅಂತದ್ ಮಾರಕ್ ಹೋಗ್ಬೇಡ.
ಏ ನಿನಗೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಕುಂದ್ರ.
ಅಲ್ಲ ಅಂತ ಎಲ್ಲಾ ಕೆಲ್ಸ ಚಲೋ ಅಲ್ಲ. ಏನಾರ ಪೊಲೀಸ್ ಕೈಯಾಗ ಸಿಕ್ಕಾಕೊಂಡಿ ಹೆಂಗ್ ಬಡಿತಾರ.
ಏನ್ ಚಲೋ ಅಲ್ಲ? ಏ ನನ್ಯಾ ಪೊಲೀಸ್ ಹಿಡಿತಾರ ಬಡ ನಿನ್ನ. ಒಂದ್ ಮಾತು ತಿಳ್ಕೊ, ಈಗ ನಿಯತ್ತಾಗಿ ದುಡಿದ್ರ ಉದ್ಧಾರ ಆಗೋದಿಲ್ಲ ಮನುಷ್ಯ. ಏನಿದ್ರು ಅಡ್ಡ ದಾರ್ಯಾಗ ನಾ ಹೋಗ್ಬೇಕ.
ಯಾವಾಗೂ ಅಡ್ಡ ದಾರಿ ಸರಿ ಅಲ್ಲ, ನಿಯತ್ತಿನ ದಾರಿನ ಲಾಸ್ಟಕ್ ಆಗೋದು.
ನಿನಗೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಕುಂದ್ರ.
ಹೇಳಿದ್ ಕೇಳ.
ನಿನಗೇನ್ ಕಡಿಮೆ ಮಾಡಿ ನೀಗ ಎಲ್ಲ ತಂದ್ ಹಾಕತಾನಲ್ಲ.
ತಂದ ಹಾಕಾತೀರಿ ಒಪ್ಕೋತೇನ ಇಲ್ಲ ಅನ್ನೋಲ್ಲ ಖರೆ, ಇಂತ ಇದೋ ನಂಬರ್ ಕೆಲ್ಸ ಮಾಡಿ
ಹಾ, ನಿನಗೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಕುಂದ್ರ. ಎಲ್ಲದ್ದು
ಬ್ಯಾಡ ರೀ, ಬ್ಯಾಡ.
ನಾವು ನಿಯತ್ತಾಗಿ ದುಡ್ದೇವ್ ಅಂದ್ರ ಇಲ್ಲೇ ಕುಂದಿರ್ತಾವ.
ನಿಯತ್ತಾಗಿ ಹತ್ತ ರೂಪಾಯಿ ದುಡಿ ನಂಗ್ ಸಾಕ. ಇಂತ ದೋ ನಂಬರ್ ಕೆಲ್ಸ ಮಾಡಿ ಬ್ಯಾಡ.
ನಿನಗೆಲ್ಲ ಗೊತ್ತಾಗಲ್ ಕುಂದ್ರ. ನನಗೂ ಸಾಕಷ್ಟು ಆಸೆಗಳದಾವು, ಬಿಲ್ಡಿಂಗ್ ಕಟ್ಟಿಸ್ಬೇಕು, ಕಾರ್ ತಗೋಬೇಕು, ಎಲ್ಲ ಬಾಳ ಆಸೆ ಅದಾವ.
ಅಲ್ಲ ರೀ, ಶೆರೆ ಗಿರೆ ಕೊಡೋದು ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗತೈತಿ. ಕುಡೋದು ಹೋಗ್ತಾರ ಗಂಡಸುರ್ ಮನ್ಯಾಗ ಸಿಕ್ಕಂಗ್ ಬಡಿಯೋದು ಮಾತಾಡೋದು ಮಾಡ್ತಾರ. ಬ್ಯಾಡ ರೀ.
ಅವ್ರಿಗೇನ್ ಹಾಳಾಗ್ ಹೋಗಂತ ನಾವ್ ಹೇರ್ತಾವ? ನಿನಗೆಲ್ಲ ಗೊತ್ತಾಗಲ್, ಸುಮ್ನೆ ಕುಂದ್ರ. ಒಳಗ್ ಹೋಗ್ ಸುಮ್ನೆ. ಏನ್ ಮಾಡ್ತಿದಿ ಅದನ್ನ? ಗಂಡಸೂರ್ ಯಾವಾರ್ದಾಗ ಬಾ ಒಗಿಸ್ಬಾರ್ದ ಹಂಗೆಲ್ಲ ಹೆಣ್ಮಕ್ಳ. ಹೋಗ್ ಒಳಗ,
ನಾ ಏನ್ ನೀನ್ ನಿಯತ್ತಿಂದ ದುಡಿ ಅನ್ನೋದೇನ ಅಷ್ಟ.
ಸುಮ್ನೆ ಒಳಗ್ ಹೋಗ ಹೋಗ.
ಹಾಳಾಗ್ ಹೋಗ. ಒಂದಿನ ಪೊಲೀಸರು ಕರ್ಕೊಂಡ್ ಹೋಗ್ತಾರಲ್ಲ, ಅವಾಗ ಹೇಳ್ತೇನ್ ನೀವು.
ನನ್ನ ಯಾರು ಕರ್ಕೊಂಡ್ ಹೋಗ್ತಾರ ಹೋಗ.
ಮಾ ನಮಸ್ಕಾರ.
ಬಾರುವ.
ಏನ ಐತಿ
ಹೇ ಐತ್ಲಾ, ಯಾವ್ದು ಬೇಕ?
ಸ್ಟಾಕ್ ಹೋಗದ್ಯಾ?
ಓ ಆರ್ ಸಿ ಬೇಕು, ಮ್ಯಾಕೆಂಟಸ್ ಬೇಕು, ಡಿ ಎಸ್ ಬಿ ಬೇಕು, ಗ್ರೀನ್ ಲೇಬಲ್ ಬೇಕು, ಯಾವ್ದು ಬೇಕಾ?
ಮ್ಯಾಕ್ ಮ್ಯಾಕಿಂಟಾಸ್.
ಮ್ಯಾಕೆಂಟೋಸ ನೂರು ರೂಪಾಯಿ
ಏ ನೂರು ರೂಪಾಯಿ ಯಾಕೋಪ್ಪ?
ಬೇಕಾರ ತಗೋದ, ಸಾಕಾರ ಇಲ್ಲ.
ಏ ಈಗ ಟಿಲ್ ತೋರಪ್ಪ, ಎಂಬತ್ತು ರೂಪಾಯಿ ಕೊಡ್ತಾನ ತಗೋ.
ಏಹೇ ನಮ್ ಕಡೆ ಏನಿಲ್ಲ ತಮ್ಮ,
ಸಂಜೆ ಮುಂದ್ ಕೊಡ್ತಾನ ತಗೋ ಮತ್ತ.
ಸಂಜೆ ಮುಂದೆ ಇದೆಲ್ಲ ಏನಿಲ್ಲ. ನೂರು ರೂಪಾಯಿ ಕೊಡುದು, ಮಾಲ್ ತಗೊಳುದು ಅಷ್ಟ.
ಏನಪ್ಪ ನೀ ನಾ ದಿನಾ ಕೊಡ್ ಯಾರ್ ಯಾರ್ ಕೊಡಪ್ಪ, ದಿನಾ ತಗೊಳಾರ್ಗು ಹಿಂಗ್ ಮಾಡ್ತೀವಲ್ಲಪ್ಪ ನೀ.
ಬೇಕೋ ಬ್ಯಾಡೋ ಇಷ್ಟ ಹೇಳ, ನಿಂಬಲ್ಲಿ ಹೆಚ್ಚಿಗೆ ಮಾತಾಡೋಂಗಿಲ್ಲ.
ಬರ್ಲಿ ಮಾವಂಗಾರ.
ಹಾ ಹೋಯ್ ಬಾ. ಇದಕ್ಕೇನು ಗೊತ್ತಾಕತಿ? ಏನ್ ಗೊತ್ತಿದ್ದಾರ ಹಂಗ ಹೇಳಕ್ ಬಂದಾಳ. ಹ್ಮ್ ಹಿಂಗ್ ಮಾಡ್ರಿ ನಾಟ್ ಏನೋ ಉದ್ದಾರ ಆಗೋದ್ ನಾವ. ಅದಕ್ಕೆ ಅವ್ರು ಎಟ್ ಕೊಡ್ತಾರ? ನೂರ್ ದೀಡ್ನೂರ್ ರೂಪಾಯಿ ಪಗಾರ ಕೊಡ್ತಾರ, ಒಟ್ರಾಗ ಏನ್ ಜೀವನ ನಡಿತೈತಿ? ಏನ್ ತಿಳ್ಕೊಂಡಾಳ ಈಕೆ?
ಏನ ಅಣ್ಣಾರ
ಏನಪ್ಪ
ಒಂದ್ ಸ್ವಲ್ಪ ಏನಾರ ಸಿಕ್ಕತ್ತೇನ್ರಿ?
ಏನಾರ ಏನಾರ ಅಂದ್ರೆ ಏನು?
ಅದ್ರ ಮಾತಾಡ್ರಿ, ಅದ್ರ ಮಾತಾಡ್ರಿ.
ಅದ ಏನದ?
ಒಂದ್ ನೈಂಟಿ.
ನೈಂಟಿ ನೈಂಟಿ ಬೇಕಾದ್ರೆ ಬಾರ್ಗ್ ಹೋಗು, ಇಲ್ಲಿ ಯಾಕದ?
ಯಾಕಪ್ಪ ಏನ ಅಲ್ಲಿ ಹಿರಿಯರ್ ಇಲ್ಲಿ ಸಿಗ್ತತ್ ಅಂತ ಹೇಳಿ ಅದಕ್ ಬನ್ನಿ.
ಯಾರು ಹೇಳಿರ?
ಏ ಹಂಗ ಭಕ್ತಾದಿಗಳು ಇರ್ತಾರ, ಸ್ವಲ್ಪ ಅರ್ಜೆಂಟ್ ಪಟ್ನ ಕೊಡ್ರಿ.
ಇಲ್ಲ, ಯಾಕೋ ಹೊಸ ಕಾಣತಿ ಹುಡುಗ ನೀ, ಅದ್ರ ಸಲುವಾಗಿಯಪ್ಪ.
ಏ ಇಲ್ಲಿ ಹೊಸಾಗಿ ಏನ ಬಂದಿರ್ತಾನ, ನಿನ್ ನೋಡಂಗಿಲ್ಲಟ್ಟ.
ಹಾ ಹೌದು
ನಾ ಕಾಯಂ ಬಾರಿಗೆ ಹೋಗ್ತಾನೆ, ಇಲ್ಲಿ ಬ ಯಾವಾಗ ಒಂದ್ಸಲ ಬರ್ತಾನ, ಅದಕ್ಕ ಸ್ವಲ್ಪ ಪಟ್ನ ಕೊಡನ್ ಮತ್ತ ನಮ್ಮ.
ಹೌದು, ಅಲ್ಲ ಹೊಸ್ದಾಗಿ ಕಂಡೆ ಅದ್ರ ಸಲುವಾಗಿಯಪ್ಪ. ಮತ್ತೆ ಇಲ್ಲಿದ
ಏ ಹಂಗೇನಿಲ್ಲ ತೋರಪ್ಪ, ಏನ ಏನ ನಾವ್ ಏನ್ ದಿನ ಮಾಡೋರ್ ಏನ್ ನೀನು ಪಟ್ನ ಕೊಡಂಟ. ಏಟ
ಯಾವ್ದು ಬೇಕಾಗಿತ್ತ?
ಮ್ಯಾಕಿಂಟೋಸ್
ಮ್ಯಾಕೆಂಟಸ್ ನೂರು ರೂಪಾಯಿ.
ನೂರ ಬಾರ್ನ ಎಂಬತ್ತೈದು ಐತವನ.
ಹಾ ಅಲ್ಲೇ ತಗೋ.
ಏ ಏನು ಬ್ಯಾಡ ಬಾ, ಕೊಡ್ತಾನ ಬಾ, ಕೊಡ್ತಾನ.
ಪೊಲೀಸರು
ಸೋಮ ಸೋಮ, ಏ ಎದಕ್ ಬಾಯ್ ಮಾಡ್ತೀವಿ ಸೋಮ?
ಬಡ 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 ಬಿಡ
ಏನಾತ್ರಿ ಏನಾತ್ರಿ?
ಸೋಮ ಸೋಮ,
ಬಿಡ
ಏ ಹುಡ್ಕೋರ್
ಮಗನ ಎಡಕನ ಆದ್ ನೀ ಶೇರ ಮಾರಕೈತೆ ಸರ್. ನಿನ್ ಮ್ಯಾಗ ಕಣ್ಣು ಬಾಳ ಇಟ್ಟಿದ್ವಿ ನಾವು ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ತಿ ನೋಡು.
ಸರ್ sir
sir ಸರ್ ಹಂಗಿಲ್ರಿ ಸರ, ಸರ
ಸಾಹೇಬ್ರ ಹಾಕೋರು
sir
ಹಂಗಿಲ್ರಿ ಅವ.
ಹಾಕೋರು ಸಾಹೇಬ್ರ
sir please sir please
ಅದ್ ಏನೋ ಇದ್ರು ಸ್ಟೇಷನ್ ಬಂದ ಹೇಳ ನಮ್ ಸಾಹೇಬ್ರದಾಗ.
ಸ್ಟೇಷನ್ ಹೋಗ್ ಸ್ಟೇಷನ್.
ಸರ್ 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 ಕೇಳ್ರಿ ಇಲ್ಲ ಸರ್, ಕೇಳ್ರಿ
ನೋಡಮ್ಮ ನೋಡಮ್ಮ, ನೀ ಏನೋ ಬಂದ್ ಏನೋ ಇದ್ರು ಸ್ಟೇಷನ್ ಬಂದ್ ಹೇಳ ನಮ್ ಸಾಹೇಬ್ರ ಮುಂದೆ.
ಸರ್ ಬ್ಯಾಡ ಸರ್, ಸರ್ ಬ್ಯಾಡ ರೀ sir, ನಿಮ್
sir sir
ಅಲ್ಲಿ ಸ್ಟೇಷನ್ ನಡಿ.
ಕಾಲ್ ಬೀಳ್ತೇನ್ರಿ sir,
sir
ಏ ಹಾಕೊಂಡ್ ನಡ.
ಕಾಲ್ ಬೀಳ್ತೇನ್ರಿ ಸರ್, Sir ನಿಮ್ ಕಾಲ್.
sir.
ರೀ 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 ಯವ್ವ ಚಿಗವ್ವ ಕಾಕಾರಿ, ಅಯ್ಯೋ ರೀ, ಅಯ್ಯೋ ಏನ್ ಮಾಡ್ಲಿ ಈಗ? ಅಯ್ಯೋ ಅಪ್ಪನ್ ಮನಿಗಾರ ಹೋಗ್ತೇನೆ.
ಸುಮ್ ಕುಂದ್ರ, ಸುಮ್ ಕುಂದ್ರ, ಕುಂದಿರ್ತೇವ ಕುಂದ್ರಸ್ಲ ಸಾಹೇಬ್ರ. ಸ್ವಲ್ಪ ಸೈಡ್ ಹಾಕ್ರಿ ಇಲ್ಲ, ಸೈಡ್ ಹಾಕ್ರಿ ಇಲ್ಲ, ಅದನ್ನ ನಾವ್ ಇನ್ನೊಂದ್ ಕಡೆ ಹೋಗ್ಬೇಕ್ರಿ.
ಯಾಕ? ಹಾ
ಇವನ ಹಿಂದ್ ನೋಡ್ ನೋಡ್ಕೊಂತ ಇರ್ರಿ, ಜಿಗದದು ಹೋಗಿದ್ದಾನ.
ಹೆಂಗ್ ಜಿಗದ್ ಹೊಕ್ಕಾನ ಮಗ, ಗಾಡಿ ಚಾಲೂ ಮಾಡಿರ್ತಾನ.
ಒಂದ್ ಕುಂದ್ರಸೇ ಬಿಡ್ರಿ ಒಂದ.
ಹಾ
ಈಗ ನಾನು ಈ ಊರಾಗ ಇನ್ನೊಂದ್ ಕ್ಯಾಂಡಿಡೇಟ್ ಐತ್ರಿ, ಇಲ್ಲಿ ಕ್ಯಾಂಡಿಡೇಟ್ ಐತ್ರಿ ಇನ್ನೊಂದ, ಅವ್ನ ಕಡೆ ಹೊಕ್ಕನ್ನ.
ಹಾ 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 ಹಾ
ಈ ಮಗನ್ ನೋಡಾಕತ್ ಬಾಳ ದಿನ ಆತ್ರಿ, ಇವ್ ನಿಂಬಲ್ಲಿ ಅವು ಮಾರ್ತಾನ್ರಿ.
ಹಾ
ಅವ್ನ್ ಇವತ್ತು ಹೋಗಿ ಹಿಡ್ಕೋತೇನಿ, ಇವ್ನ್ ಹೋಗಿ ಸ್ಟೇಷನ್ ವಾಪಸ್ ಬರ್ರಿ ನೀವು.
ನೀ ಅಲ್ಲಿ ಹೋಗ ಶಿಕಾನ ಫೋನ್ ಹಚ್ಚ ನನಗೊಂದ.
ನಾ ಫೋನ್ ಹಚ್ತೇನ್ರಿ, ಇವ್ನ ಸ್ಟೇಷನ್ ವಾಪಸ್ ರೀ, ಮತ್ತ ಎಲ್ಲಾರು ಬಿಟ್ರಿ ಇವನ ಬಾ ಚಾಲೂಕ್ ಅದನ್ರಿ ಮತ್ತವ.
ಏ ಇಲ್ ತಗೋ, ಆಯ್ತು ನೀ ಹೋಗಿ ಹಂಗಾರ.
ಆಯ್ತ್ ಆಯ್ತ್ರಿ, ಆಯ್ತ್ ಆಯ್ತ್ರಿ.
ಹಾ
ಸರ ಸರ್ ಒಂದ್ ಇಟ ತರಬ್ರಿ ಸರ ಸರ
ಏನ್ ನಿಂದ ಯಾಕ ಬಾಳ ಕಿರಿಕಿರಿಪ ನಿಂದ? ಯಾ ಸುಮ್ ಕುಡ್ರಾಕ್ ಬರ್ತತ್ವಾ? ಹಾ ಏನಪ್ಪ ನೀ ಏನಪ್ಪ?
ಸರ್ ಸರ ಸರ್ ಒಂದು ಐದ್ನೂರು ರೂಪಾಯಿ ಕೊಡ್ತಾನೆ ಬಿಟ್ಬಿಟ್ರಿ.
ನಾ ಇದುವರೆಗೂ ನನ್ನ ಸರ್ವಿಸ್ನೊಳಗ ಹತ್ತು ಸಲ ಲಂಚ ಕೈ ಚಾಚಲ್ಲ, ನನಗ ಐದ್ನೂರ್ ಕೊಡ್ತೀಯ ಮಗನ?
ಅಲ್ಲ, ನಿಮ್ಮ ಹುಡುಗ ತಪ್ಪಿಸ್ಕೊಂಡು ಹೋದಂತ ಹೇಳ್ಬಿಟ್ರಿ.
ಅದೆಲ್ಲ ಏನ್ ಹಚ್ಚಾಡಕ್ ಹೋಗ್ಬೇಡ, ಸುಮ್ ಕೊಡ್ರ. ನನ್ ದುಡ್ಡೊಳಗ ಅಂತ ಕೆಲಸ ಮಾಡಲ್ಲ.
ಏನ್ ನೋಡ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ
ಸುಮ್ನ ಹತ್ತು ಮಗನ ಗಾಡಿ ಇಲ್ದ್ರ ನೀನ್ ತಗೋಲ್ಲ ಬಡಿಗೆ.
ಸರ.
ಇವತ್ ಬಡಿಗೆ ಒಂದ್ ಬಿಟ್ಟು ಬಂದನ, ಅದಕ್ ನಿನ್ ಟೈಮ್ ಸರಳ ಐತ್ ಬಾ ಮಗನ.
ಸರ ನೋಡ್ರಿ.
ಹತ್ ಸುಮ್ನ ಗಾಡಿ ಹತ್ ಹತ್ ಗಾಡಿ.
ಏನ್ ಬಿಸಿಲಿಲ್ಲ ಮಗನ ಇದು, ಏ ಕೆಟ್ಟ ಬಿಸಿಲಿಲ್ಲಪ್ಪ ಇದು.
ಭಾಳ ಐತಪ್ಪ ಬಿಸಿಲ, ನನಗರ ಒಳಗ ಮನ್ಗಂಡ ತ್ರಾಸ ಆಗತೈತಿ.
ಹ್ಮ್ ಒಳಗ ಹ್ಮ್ ನೀ ಅಂಗಿ ಪಂಗಿ ಕಳೆದ ಅಡ್ಡಾಡ್ಬೇಡಪ್ಪ, ಓಣ್ಯಾ ಮಂದಿ ಹಸ್ತತ.
ಅಯ್ಯೋಲಪ್ಪ. ಹಾ
ಅಲ್ಲಿ ನಿಮ್ಮ ಅವ್ವ ಏನಲ್ಲಿ ಹದಿನೈದು ದಿವಸ ಆತು ಹೋಗಿ, ಒಂದ್ ಲೀಟ್ರ ಮನಿ ಕಡೆ ಖಬರ್ ಐತೆ ಆಕಿಗೆ.
ಯಪ್ಪ, ನಾಳೆ ನಾಡ್ದು ಬರ್ತಾನಂದ ತಗೋ, ಎದಕ್ಕೆ ತ್ರಾಸ ತಗೋತೀಯ?
ಏನಲ್ಲಿ ಬರ್ತಾಳ ಬರ್ತಾಳ ಅಂತೆ ಫೋನ್ ಹಚ್ಚಾಗ ನಾಳೆ ಬರ್ತಾನ ನಾಡ್ದು ಬರ್ತಾನ, ಶೃಂಗೇರಿಗೆ ಅದನ ಹೊರ್ನಾಡಕ್ ಅದನ ಬರ್ತಾಳ ಒದರಿಕೊಂತ.
ನಿನಗೂ ಒಳೊಳಗ ಭಾಳ.
ಹೊತ್ ಸೊಳೆ ಮಗನ ಅಪ್ಪಗೆ ಎತ್ತರ ಮಾತಾಡ್ತಾರೋ? ಯಾರ್ಯಾರು ಹೋಗ್ಯಾರಲ್ಲ ಅವ್ರು ಓಣ್ಯಾಗ?
ಆ ನವಲಿಗಿ ಶಾಂತಮ್ಮ, ಮತ್ತ ಕಂಬಳಿ ಕಮಲಮ್ಮ, ಆ ಶಾರದಕ್ಕ, ಮತ್ತ ಗಂಗಮ್ಮ,
ಹಾ ಹಾ ಹ್ಮ್ ಹ್ಮ್
ಮತ್ತ ಇಲ್ಲಿ ತೆಳಗ್ ಗೌರಮ್ಮ, ಮತ್ತ ಈಕೆ ರುಕ್ಕೋದೊಡವ, ಒಂದ್ ಹದಿನೈದು ಮಂದಿ ಕೂಡಿ ಹೋಗ್ಯಾರಪ್ಪ ಅವ್ರು.
ಹ್ಮ್ ಹ್ಮ್ ಹೋಗಿದಾರು.
ಹಾ
ಏನ್
ಆ ಇವಂದ ಕಳ್ಳಿ ಪರಿಚಯ ಅಂತ ಅನ್ಲ, ದೊಡ್ಡದ ಅವ್ನ್ ಗಾಡಿ ಮಾಡ್ಕೊಂತಾರ.
ಹ್ಮ್ ಹೌದಲ್ಲ, ಅವ್ ತೋದೋಗ್ಯಾನು. ಹೌದು.
ಅಪ್ಪ
ಯಾಕೆ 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 ಏನಾತ?
ಅಲ್ಲೇ ಪೊಲೀಸ್ರ ಬಾಪ
ಏನ್ ಏನಾತ ಏನ್ ನನಗೆ ಮೊದಲು ಮೊದಲು ಶಾಂತ ಕೊಡ್ರಿ. ಏ
ನೀರ್ ನೀರ್
ಪೊಲೀಸ್
ನೀರ್ ನೀರು ಬಾಟಲ್ ಅದ
ತರ್ತಂತ ತಗೋ.
ಅಪ್ಪ ಬಾರಪ್ಪ ಬಾ ಬೇಗ.
ಕೊಡ್ಸಕ್ಕೆ. ಏ ಕುಂತಾರ ಕೊಡ್ರಿ ಕುಡ್ರಿ ಕುಡ್ರಿ ಶಾಂತ ಕುಡ್ರಿ. ನೀರ್ ಕುಡ್ಸ್ ನೀರ್ ಕುಡ್ಸ್ ಮೊದಲು.
ಬಸ್ ನೀರ್ ಕುಡಿ, ನೀರ್ ಕುಡಿ.
ಹಗರ್ ಹಗರ್ ಕುಡಿ ಹಗರ್ ಕುಡಿ. ಏನಾತಿ ಹಗರ್? ಸಾವಕಾಶ ಸಾವಕಾಶ ಹೇಳ ಏನಾತು?
ಅವ್ರಿಗ ಪೊಲೀಸ್ರ ಹಿಡ್ಕೊಂಡ್ ಹೋಗ್ಯಾರ, ಬಾ ಅಪ್ಪ ಬೇಗ ಹೋಗೋಣ.
ಏನ ಪಕ್ಯಾನ ಬಾಳ ಚಲೋ ಕೆಲಸ ಆದ್.
ಹಾ ಪೊಲೀಸ್.
ಅವನ ಪೊಲೀಸರು ಹಿಡ್ಕೊಂಡು ಹೋಗಿ ಒಂದ್ ಎರಡು ದಿನ ನಾದಲ್ಲಿ ಸುಮ್ ಕುಂಡ್ರು ಇಟ್ಟ ನಿನಗ್
ಸುಮ್ ಕುಂದ್ರು ಯಾಕೆ ನೀ?
ಅಪ್ಪ ಅಪ್ಪ ಹಂಗ ಅನ್ಬೇಡ ಬಾ ಅಪ್ಪ ಬಾ ಅಪ್ಪ.
ಗೊತ್ತಾಗೋದಿಲ್ಲ. ಏ ಅವನು ತಿಂಗಳ ಬಾಯಿ ಮುಚ್ಚ ಮೊದಲು. ಅವನು ತಿಂಗಳ ಮೂರ್ ಮೂರ್ ಕೇಸ್ ಇರ್ತಾವ. ಏನೇನ ಪೊಲೀಸರಿಗೆ ಹೇಳ್ಕೊಂತ ಹೋಗೋದ್ ನಾವು.
ಇಲ್ಲಪ್ಪ ಅವ್ರ
ಹಾ ಹಾ
ಅವ್ರ ಶೆರೆ ಮಾರಾಕತ್ತಿರು.
ಹ್ಮ್ ಸೆರೆ ಮಾರೋದು ಗೊತ್ತಾತ ನನಗೇನ್ ಗೊತ್ತಿಲ್ಲ ಹಂಗ ಹೇಳ್ಬೇಡ. ಹುಚ್ಚ ಹಡ್ಸಿಗಂಡ್ಗ ಬಡ್ಕೊಂಡೇನ ಸೆರೆ ಮಾರೋದ್ ಚಲೋ ಅಲ್ಲಲ್ಲಿ, ಸೆರೆ ಮಾರಿದಾವ್ ಹಿಂಗ ಹಳ್ಳಿ ಆಗ್ತಂತಂದ್ ಮಾರಿದ ಯಾವ ಉದ್ಧಾರ ಆಗಿಲ್ಲ ಅಂತ ಬಡ್ಕೊಂಡ್ ನನಗ ಬುದ್ಧಿ ಹೇಳಾಕ್ ಬಂದ ಅನುಭವಿಸಲಿ ಬಿಡ ಹಡಿಸಿಗಂಡ.
ನಾನು ಹೇಳಿದೆ ಅಪ್ಪ, ಕೇಳಿಲ್ಲ. ಈಗ ಬಾ, ಇರ್ಲಿ ಬಿಡಿಸ್ಕೊಂಡ್ ಬರೋಣ.
ನಾ ನಾ ಬರುದಿಲ್ಲ ಹಡಿಸಿಗಂಡ ನಾಲ್ಕು ಸೊನ್ನೆ ಅವ್ರು ಒತ್ತಲ್ ಗಪ್ ಹೋಗಿ ಎರಡ್ ದಿನ ಹೋಗ್ಲಿ ಬಿಡ್ಸ್ಕೊಂಡ್ ಬರೋಣ.
ಅಪ್ಪ ಬ್ಯಾಡ, ಹಂಗ್ ಮಾಡ್ಬೇಡ ಬಾ.
ಏನಿಲ್ಲ ನಾ ಬರುದಿಲ್ಲವ, ಎಲ್ಲಿ ಬರಾಕ್ ಹೋಗ್ಲಿ.
ಅವ್ರ ಪೊಲೀಸ್.
ನಿಮ್ಮ ಅವ್ ಎಲ್ಲ ತಗೋ ಪುಣ್ಯಕ. ನಿಮ್ಮ ಅವ್ ಇದ್ದಿದ್ರ ಅವನ ಕಾಲ ಮೇಲೆ ಹಿಡುವಂಗ್ ಬಿಡ್ತಿದ್ಲ ಮೊದಲ.
ಅಯ್ಯೋ ಅವ್ವ ಇನ್ನೂ ಬಂದಿಲ್ಲಪ್ಪ.
ಹದಿನೈದು ದಿವಸ ಆತ ಈಗ ಅದನ್ನ ಮಾತಾಡಿ ಕೂತಿದ್ವಿ.
ಅಪ್ಪ ಅದ್ ಬಿಡತ್ತಾಗ ಬಾ, ಹೋಗೋನ್ ಪೈಲ.
ನಾ ಬರಾಕ ಅಲ್ಲಿ ಹೋಗ್ ನೀನ ಆಗೋದಿಲ್ಲ ಅಂದ್ರೆ ಕೇಳ.
ಅಪ್ಪ ಬಾರ, ಹಂಗ್ ಮಾಡ್ಬೇಡ ಅಪ್ಪ ಬಾ.
ಹಡ್ಸಿ ಒದ್ಲಿ ಹೋಗವ್ ಇನ್ನೊಂದ್ ನಾಲ್ಕು ಸೊನ್ನೆ ಬರುದಿಲ್ಲ ಅಂದ್ರೆ ಕೇಳ, ಮತ್ ಮತ್ತೆ ಹೇಳ್ತಾನ ನಿನಗ.
ಅಪ್ಪ ಬಾ. ಹಂಗಾರ್ ಬರೋದಿಲ್ಲ ನೀ?
ಬರುದಿಲ್ಲ ಅಂತ ಹೇಳ್ತದ್ಲ.
ಇದ ಫೈನಲ್ ಮಾತ್ಲ, ಬರೋದಿಲ್ಲಲ್ಲ?
ಏ ಪೂರಾ ನಡಿ ಬರುದಿಲ್ಲ. ನೀ ಬೇಕಾದ್ರೆ ಇಲ್ಲೇ, ನೀ ಬೇಕಾದ್ರೆ ಇಲ್ಲೇ ಒಂದ್ ನಾಲ್ಕು, ನೀ ಬೇಕಾದ್ರೆ ಇಲ್ಲೇ ಒಂದ್ ನಾಲ್ಕು ದಿನ ಇರೋ.
ದುಮ್ಶ ಈಗ ನೋಡ್ಕೊಲೆ, ಈಗ ನೋಡ್ಕೊಲೆ ಮುಖ. ಬೇಕಾಗಿಲ್ಲ ನಂಗ, ನನ್ ಗಂಡನ್ ಮನೆ ಐತ್ ನನ್ಗ.
ಹಾ ಮತ್ತೆ ಇರೋ. ಹಾ
ಈಗ ಮುಖ ನೋಡ್ಕೊಲೆ ಹೊಂಟೆ ನೋಡ್ನ. ದುಮ್ಶ ಸಾಯಕ್ ಹೊಂಟೇನ, ದುಮ್ಶ ಸಾಯಕ್ ಹೊಂಟೇನ, ಸಾಯಕ್ ಹೊಂಟೇನ್ ತಗೋ.
ಏ ಬಾಯ್ಲಿ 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 ಕುಂಡ್ರ ಕುಂಡ್ರಿ.
ಬಾ ಮತ್ ಬೇಗ
ಈಗೇನ್ ಬಿಡ್ಸ್ಕೊಂಡ್ ಬರ್ಬೇಕ ಅವನ?
ಬಾ ಅಪ್ಪ, ಬೇಗ ಬಾ.
ಅಯ್ಯ ಹಡಿಸಿ ಗಂಟದ ಸಲುವಾಗಿ ಎಷ್ಟ್ ನಾ ಕೈಯ ಕಾಲ ಮುರ್ಕೊಂತ ಮುರ್ಕೊಂತ ಹೋಗ್ಲಿ.
ಅಲ್ಲಪ್ಪ, ನೀನು ಇರೋ ವಯಸ್ಸೊಳಗೆ ನೀನು ಇಂಥದ್ ಬಾಳ್ ಬಾಳ್ ದಂಧೆ ಮಾಡಿದ್ದಿ ತಗೋ.
ಹೊತ್ತು ಮಾಡ ಏ ಹೋಗಲ ಹಂಗೆ ತರ
ಪಾರವ್ವ ಎಲ್ಲ ಹೇಳಿದಾಗ ನಂಗ್ ಬಾ ಇನ್ನು ಬೇಗ.
ನಿಮ್ಮ ಮೌನ ನಿಮ್ಮ ಮೌನ ನೀಣ ಅವನ್ನ ಏರಿಸ್ಕೊಂತಿದ್ವು.
ಇರ್ಲಿ ಬಾ ಇನ್ನ,
ಏ ಹೋಗಲೆ ಹಂಗೆ ತರ ಹೋಗಲೆ ಸರ್. ಹಿಡ್ಸಿಗಂಡ ಒಂದ್ ಹೋದ ಇದೊಂದು ಇಂತ ಕರಿಮಂಗ್ಯಾ ಕೂಡೈತಿ.
ಬಾಳೆ ಬೇಗ
ಏ ಮನಿ ಕಡೆ ನೋಡ್ಕೊಂತ ಕುಡ್ರ ಚಂದಗ.
ಕೊಡ್ಲೆ ಬೇಗ ತಗೋ ಬಾಯ್
ಸಿಕ್ಕಲ್ಲಿ ಹೋಗಬೇಡ, ಸಿಕ್ಕಲ್ಲಿ ಅಡ್ಡಾಡಿ ಅಡ್ಡಾಡಿ ನೋಡವ್ ಏನೇನಾಗತ್ತವ. ಏ ಆಪೆ
ಬಾರ ಬಾ.
ಏ ತಡಿಯ ನಿನ್ನ ಅವನ ತಡಿಯ ಏನ್ ಹೇಳ್ತತೆ ಎತ್ತರ ಹೋಗ್ಬೇಡ. ನಾ ಬರ್ಮಟ ಇರೋ ಪೊಲೀಸ್ ಸ್ಟೇಷನ್ ಹೋಗಿ ಬರ್ತಾನ. ಹಾ
ಕೊಳ್ಳಾಗರ ಕಟ್ಕೋ ಅವಂಗ. ಅವ ಒಬ್ಬ ಮಗ ಆಗ್ಯಾನ ನಿನ್ಗ, ನಾ ಮಗ ಕಾಣತಿಲ್ ನಿನ್ಗ.
ನಡಿಯುವ ನಿನ್ನ ಅವ್ನ ನಡಿ, ನೀ ಮಾಡಿದ್ರ ರಗಡೆ ಐತ್ ನಡಿ.
ಬಾಯಿನ.
ನಮಸ್ಕಾರ ಸರ.
ಹಾಂ ನಮಸ್ಕಾರಪ್ಪ ನಾಗರಾಜ್, ಆರಾಮದಿರಿ?
ಸರ ಆರಾಮ್ ಸರ, ತಾವು ಆರಾಮ್ ರೀ?
ಹ್ಞೂ ಹಾಂ ಆರಾಮದೇವಪ್ಪ, ಆರಾಮ. ಈ ಕಡೆ ಬಂದ್ರಿ?
ಸ್ವಲ್ಪ ಒಂದು ಫಂಕ್ಷನ್ ಇಟ್ಕೊಂಡಾರ ಊರಾಗ ಹುಡುಗರ್ರಿ, ಅದಕ್ಕೆ ಉಗಾದಿಗೆ ನಿಮ್ಮನ್ನ ಗೆಸ್ಟ್ ಆಗಿ ಕರಿಬೇಕಂತೇಳಿ ನಾವು ಬಂದು ಬೇಡಿಕೆ ಇಟ್ರಿ ಅವ್ರು.
ಹ್ಞೂ ಹ್ಞೂ ಓ ಹೋ ಹೋ ಹೋ
ಅದಕ್ಕೆ ಹಂಗಾರ ನಿಮ್ಗೆ ಹೇಳಿ ಭೇಟಿಯಾಗಿ ಭಾರತ್ ಅಂತೇಳಿ ಬಂದೀನಿ ಸರ್.
ಆಯ್ತಾಯ್ತು, ಮಾಡೋಣ ತಗೋರಿ. ಇಂಥ ಕಾರ್ಯಕ್ರಮಕ್ಕೆ ಅಂದ್ರೆ ನಾವು ಬರತ್ತೇವೆ, ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಆಗೋ ಕೆಲಸ ಇತ್ತಂದ್ರೆ ಬರ್ತೇವೆ. ಆಯ್ತಾಯ್ತು ಮಾಡೋಣ.
ಓಕೆ ಸರ್.
ಹ್ಞೂ ಮತ್ತೇನು ನಡ್ತೀರಿ?
ಏನಿಲ್ಲ ಸರ, ಇನ್ನೊಂದ್ರಿ, ಈ ಊರಾಗ ಬೈಕ್ಗಳು ಗಾಡಿದು ಭಾಳ ದುಪ್ಪಣಿ ಆಗತ್ತ ಸರ.
ಹಾಂ ಹೇಳಪ್ಪ. ಹ್ಞೂ ಹ್ಞೂ
ಅವು ಪಿ ಡಬ್ಲ್ಯೂ ಡಿ ಅವ್ರಿಗೆ ಅವ್ರಿಗೂ ಹೇಳಿನ್ರಿ ನಾನು, ಅದ ರೋಡ್ ಬ್ರೇಕ್ ಒಂದೆರಡು ಹಾಕ್ಬೇಕು ಸರ್.
ಹ್ಞೂ
ಅಲ್ಲಿ ಸ್ಕೂಲ್ ಅದು ಭಾಳ ಅದಾವ್ರಿ, ಹುಡುಗರಿಗೆ ಅದು ಭಾಳ ಅನಾನುಕೂಲ ಆಗತ್ತ ಸರ.
ಅಲ್ಲ, ಇದ್ರ ಬಗ್ಗೆ ನಾ ಪಿ ಡಬ್ಲ್ಯೂ ಡಿ ಅವ್ರ ಜೋಡಿ ಮಾತಾಡಿದ್ನಿ, ಅವರು ಹಾಕ್ತೇವೆ ಅಂದಾರ.
ಹಾಂ ಸರ, ಅದ ನಾನು ಹೇಳೀನಿ ಸರ, ಅವರು ಎಷ್ಟು ಹೇಳಿದ್ರು ಅದನ್ನ ಕ್ರಮ ತಗೋಕ್ ತಯಾರಿಲ್ರಿ.
ಹ್ಞೂ
ಅದಕ್ಕೆ ನಿಮಗೂ ಅಟ ಭೇಟಿಯಾಗಿ ಅಂತ ಹೇಳಿರ ಅಂತಂದು.
ಆಯ್ತಾಯ್ತು, ನಾ ಇನ್ನೊಂದು ಸಲ ಹೇಳ್ತೇನೆ ಅವ್ರಿಗೆ, ಹಾಕಿಸ್ತೇನೆ ಹಾಕಿಸ್ತೀನಿ, ಏನು ಚಿಂತೆ ಮಾಡಬೇಡ.
ಹಾಂ ಹಾಂ ಸರ್, ಹಾಂ ಸರ್, ಹಂಗಾರೆ ಸರ್ ನಾ ಬರ್ತೇನೆ ಸರ್.
ಆಯ್ತಪ್ಪ, ಆಯ್ತು, ಬರ್ತೇವೆ. ಸರಿ ಸರಿ ನಡೀಪ.
ನೋಡ್ರಿ sir, good morning.
Good morning. ಬರ್ರಿ ಪಿಶಿ.
ಸರ್, ಈ ಮಗ ಅದಾನಲ್ರಿ, ಊರಾಗ ಬೆಳಿಗ್ ಬೆಳಿಗ್ಗೆ ಸೇರೆ ಮರತನ್ರಿ ಇವ. ಒಂದ್ ಎರಡು ಒದ್ ಹಿಡ್ಕೊಂಡ್ ಬಂದನ್ರಿ, ರೆಡ್ ಹ್ಯಾಂಡ್ ಆಗಿ ಸಿಕ್ಕನ್ರಿ ನನ್ನ ಕೈಯಾಗ ಇವ.
ಏನ್ಲೇ ಮಗಣ, ಬೆಳಿಗ್ ಬೆಳಿಗ್ಗೆ ಸೆರೆ ಮಾರಾಕತ್ತಿ ಇಲ್ಲಿ?
ಸರ
ಅದ್ಯಾಕ ಮಗಣ ಬ್ಯಾತನಕ ಮಾರ?
ಸರ ಮಧ್ಯಾಹ್ನ ಮಾರೀರ ನಡಿತೈತ್ರಿ?
ಪಿಶಿ ಎರಡು ಒದಿರಿ ಅವನು.
ಮಗನ ಸರ್ ಮುಂದ್ ನೀ ಎಲ್ಲದ ಮಾತಾಡಿದಂದ್ರ ಒಳಗ್ ಹಾಕಿ ರುಬ್ತಾನ ನೋಡ.
ಸರ ನಾನು ಸೆರೆ ಮಾರತ್ತಿಲ್ರಿ, ಸುಮ್ ಸುಮ್ನೆ ಹಿಡ್ಕೊಂಡ್ ಬಂದೇರಿ ನೀವು ನನ್ನ.
ಮಗನ ಇಲ್ಲಿ ಏನು ಉಲ್ಟಾ ಮಾತಾಡೋಂಗಿಲ್ಲ ಇಲ್ಲಿ ಸರ್ ಮುಂದ. ಸರ್ ಏನ್ ಹೇಳ್ತಾರ ಅದ ಕರೆ ಇಲ್ಲಿ ಸೋಮ್ನೆ ಅಂದ್ರ.
ಸರ ನಾ ಸೆರೆ ಮಾರತ್ತಿಲ್ರಿ, ಸುಮ್ ಸುಮ್ನೆ ಹಿಡ್ಕೊಂಡ್ ಬಂದಾರ ಇವ್ರು.
ಪಿಶಿ ಇವ್ ಪಕ್ಕ ಸೆರೆ ಮಾರತ್ತಿದ್ದೇವ.
ಸರ್ ರೆಡ್ ಹ್ಯಾಂಡ್ ಹಿಡ್ದೇನ್ರಿ, ಹೊಳ್ಳ ಆ ಪೌಚ್ಗಳೆಲ್ಲ ಕಿಸದಾಗ ಇಟ್ಟಿದ್ದೀನ್ರಿ ಅವನ.
ಹಾ
ಮಗ ರೀ ಗಾಡಿ ಮ್ಯಾಗ ಬರ್ತ ಎಲ್ಲೋ ಹೊಲ ಒಗದ್ ಬಿಟ್ಟಾನ ನೋಡ್ರಿ ಹಂಗಾರ.
ಸರ ಒಗ್ದಿಲ್ರಿ.
ಲೇ ಲೇ ಮಗಣ, ನೀನು ಸೆರೆ ಮಾರತಿ ಅಂತ ನಾ ಪಿಶಿ ಸುಳ್ಳು ಹೇಳುದಿಲ್ಲ, ಕರೆಕ್ಟ್ ಹೇಳ್ಯಾರವ್ರ. ನೀ ಎಲ್ರ ಸೆರೆ ಪಾಕೆಟ್ ಹೋಗೋದ್ ಬಂದ ಇಲ್ಲಿ ಇಲ್ಲ ಅಂತಂದ್ರ ನಡೀದಿಲ್ಲ. ನಮ್ಮ ಗೋಡೌನ್ದಾಗ ಸೆರೆ ಹಂಪರ್ ಒಪ್ಪಿ ಒಟ್ಟಿದಾವ, ಒಂದ್ ನಾಲ್ಕು ಹಂಪರ್ ಇಟ್ಟು ನಿನ್ನ ಮುಂದ ತೋರ್ಸ್ಲೇನ ಮಗನ? ಕೇಸ್ ಹಾಕ್ಲಿ
ಸರ
ಸರ್ ತೊಗೊಂಬರ್ಲೇನ್ರಿ ಹೋಗ್ರಿ.
ತಂದ್ ಹಾಕೇ ಬಿಡು ನಂದೇವ್ಗ.
ಏ ಸರ ಹಂಗ ಮಾಡ್ಬೇಡ್ರಿ ಸರ, ಈಗ ಏನೋ ತಪ್ಪಾಗೈತ್ರಿ
ಮತ್ ಹಾದ್ಯಾಗ ಹೋಗೋದ್ ಬರ್ತೇ ಮಗನ.
ಮಗನ ಇಲ್ಲಿ ಸರ್ ಮುಂದದು ಬನವಾಟ ಮಾಡಿದಂದ್ರ ಬಿಡಂಗಿಲ್ಲ ನಿನ್ನ.
ಪಿಸಿ ಇವನ್ ಎರಡು ಒದ್ ಒಳಗ್ ಹಾಕಿವನ್.
ಆಯ್ತ್ರಿ ಸರ,
ಸರ. ಬ್ಯಾಡ್ರಿ ಸರ, ಸರ ನಿಮ್ ಕೈ ಮುಗಿತೇನ್ರಿ ಸರ.
ನಡಿ ನಡಿ ಮಾಡ.
ಸರ ಸರ ಬ್ಯಾಡ್ರಿ ಸರ, ಸರ ಬ್ಯಾಡ್ರಿ.
ಏ ನಿಂದ್ರ, ಸುಮ್ಮನೆ ನಿಂದ್ರ,
ಏನ್ ಏನಾತ್ರಿ?
ಸುಮ್ಮನೆ ನಿಂದ್ರ ನೀನು. ಸರ ನಮಸ್ಕಾರ ಸರ್.
ನಮಸ್ಕಾರ ಬಾಪ.
ಸರ ನೀವು ನಮ್ಮ ಮಾರೋತ್ ಮಾವನ ಮಗ ಶಂಕರಪ್ಪ ಅಲ್ರಿ?
ಹೌದು ಹೌದು ಹೌದು.
ಏ ನಾನ್ರಿ ಸರ.
ಓ ನೀವು ಮಂಜು ಅವ್ರೇನಾ?
ಹ್ಞೂನ್ರಿ. ಏ ನಿಮ್ಮಪ್ಪ ನಾವು ಬಹಳ ದೋಸ್ತಿ ಇದ್ದೀವ್ರಿ
ಎಲ್ಲ ಎಲ್ಲ ಗೊತ್ತೈತ್ರಿಪ್ಪ, ನೆನಪೈತಿ. ಅಲ್ಲ ನೀವು ಈ ಕಡೆ ಬಂದ್ರಿ?
ಸರ. ನೀವು ಸುಮ್ಮನಿದ್ರೆ ಸರ. ನೀವು ಯಾವಾಗ ಪಿ ಎಸ್ I ಆದ್ರಿ?
ಆಯ್ತಲ್ಪ, ಒಂದ್ ಮೂರ್ನಾಲ್ಕು ವರ್ಷ ಆದ್ ನಾನು ಪಿ ಎಸ್ ಐಗೆ.
ಯಾ ನಾನು ನಿಮ್ಮ ಮನಿಗ್ ಬರುವಾಗ ನೀವು ಇಟ್ಟಿದ್ರಿಪ್ಪ, ಬಹಳ ಖುಷಿ ಆತ್ರಿಪ್ಪ.
ಎಲ್ಲ
ನಿಮ್ಮನ್ನ ಪಿ ಎಸ್ ಐ ಆಗಿ ನೋಡಿದ್ದನು ಬಹಳ ಅಂದ್ರೆ ಬಹಳ ಖುಷಿ ಆತ್ರಿ.
ಇಲ್ಪ, ಎಲ್ಲ ನಿಮ್ಮ ಆಶೀರ್ವಾದಪ್ಪ, ಹಿರಿಯರ ಆಶೀರ್ವಾದ.
ಸುಮ್ಮನಿದ್ರೆ ದೊಡ್ಡ ಮನಸ್ಸ್ರಿ ಅಪ್ಪ.
ಆಯ್ತಾಯ್ತು, ನೀವು ಈ ಕಡೆ ಬಂದಿರಲ್ಲ ಯಾಕಂತ?
ಈ ಬದ್ಮಾಸ ನನ್ನ ಹಳೆಯ ರೀ, ನನ್ನ ಹಳೆಯ ಅಂತ ಹೇಳ್ಕೊಳಾಕ ನಮ್ ನಾಚಿಕ್ ಬರ್ತತ್ರಿ ಅಂತ ಹಲ್ಕಟ್ ಹಿಡ್ಸಿಕೊಂಡದಾನು.
ಹಾ, ಅಂದಂಗ ನಿಮ್ಮ ಮಗಳಿತ್ತೊಂದು.
ಈಕೆ ರೀ ಈ ಬೇವರ್ಸಿನ ಹೋದ ಇವ್ ಕೊಯ್ತ್ರಿ.
ಹಾ, ಇದೇ ಹುಡುಗಿ. ಹಾ ಹಾ.
ಏನ್ರಿ ಇಲ್ಲ ಸಲದ ಕೆಲಸ ಮಾಡ್ತಾನ ಹುಚ್ಚ ಹಿಡ್ಸ್ಕೊಂಡ. ಇವ್ ನಾವು ಕೆಲಸ ಮಾಡ್ರಿ, ನಿಮ್ಮ ಸ್ಟೇಷನ್ ಹಾಕ್ಯಾರ ರುಬ್ರಿ ಒಂದ್ ಎರಡು ದಿನ ಇವ್ನು.
ನಿಮ್ ಕಾಲ್ ಮುಗಿತನೋ
ಮಂಜೂರ ಸುಮ್ಮನೆ
ಅಪ್ಪ ಏನಾರ ಏನಾರ ಹೇಳ್ಬೇಡ ಸರ್, ಅಂತದ್ ಏನ್ ಕೆಲ್ಸ ಮಾಡಲ್ರಿ ಅವ್ರ.
ಸುಮ್ಮನೆ ನೀವು ಒಂದಿಟ. ಏ ಯಾವಲೇನಿ ಇವ್ರ ಹಳೆ ಆಗಿ ಇಂಥ ಕೆಲಸ ಮಾಡತಿ.
ರೀ
ಅವ್ರು ಎಷ್ಟ್ ಎಷ್ಟ್ ಕಿಮ್ಮತ್ತಿನ ಮಂದಿ ಅದ, ಊರಾಗ ಒಳ್ಳೆ ಹೆಸರು ಐತೆ ಅವ್ರಿಗೆ, ಅವ್ರ ಹೆಸರು ಕೆಡಿಸಿಡ್ತೀವಿ ಲೇನಿ.
ಏನ ತಪ್ಪಾಗೈತ್ರಿ, ಬಿಟ್ಟು ಬಿಡ್ರಿ.
ಏನ್ ತಪ್ಪಕೈತಿ ಮಗನ? ಪಿಸಿ ಒಳಗ್ ಒದ್ದು ಒಳಗ್ ಹಾಕ್ರಿ ಅವ್ನು. ಎರಡು ದಿವ್ಸ ಇವ್ನ ಅದು ನೀವು ಚಂದಾಗಿ ಅವನು.
ಮಾವ ನನ್ ಕಾಲ್ ಮುಗಿದ ಸಾಹೇಬ್ರಿಗೆ.
ಸರ್ ಬ್ಯಾಡ್ರಿ
ಅಷ್ಟ ಅಷ್ಟ ಮಾಡ್ರಿ, ಬುದ್ಧಿರ ಬರ್ತೈತ ನೋಡು.
ಸರ್, ಬ್ಯಾಡರಿ, ಹಂಗ್ ಬ್ಯಾಡರಿ
ಆಯ್ತು ತಗೋರಿ ಮಂಜು ಅವ್ರ, ನೀವು ಬ್ಯಾಡ ತಂಗ್ಯವ, ಅವ ಎರಡು ದಿವ್ಸ ಬುದ್ಧಿ ಕಲೀಲಿ ಅವ.
ಸರ್. ಅವ್ರ ಹಂಗಿಲ್ರಿ, ಅವಂಗ ಅಂತದ್ ಕೆಲ್ಸ ಮಾಡಲ್ರಿ ಸರ್. ಏನೋ ತಪ್ಪ ಮಾಡಿರ್ಬೋದ್ರಿ ಸರ್, ಬಿಡ್ರಿ
ಏನ ತಪ್ಪಾಗೈತ್ ಸರ್.
ಅವ್ರಿ ಖಾರ ಆರದ ಕ್ಯಾಸ ಬಿಡ್ರಿ,
ಅಷ್ಟ ಮಾಡ್ತೇನೆ ತಗೋನಿ.
ಅಂದಾಗ ಬುದ್ಧಿ ಬರ್ತೈತ ನೋಡೋಣ.
ಸರ್, ಬ್ಯಾಡರಿ.
ಮಾವ ಮಾವ
ಸರಿ ಕೈ ಬಿಡೋಣ.
ಎಲ್ಲ ಏಯ್, ನೀ ಏರೋಪ್ಲೇನ್ ಹತ್ತಿದಿಲ್ಲ ಒಮ್ಮೆರ?
ಏ ಸಾಹೇಬ್ರಿ ಸರ. ಏರೋಪ್ಲೇನ್ ರೀ?
ವಿಮಾನ ಹತ್ತಿದಿಲ್ಲ ಒಮ್ಮೆರ?
ರೈಲ್ವೆ ಐತೇನ್ರಿ, ವಿಮಾನ ಐತೇನ್ರಿ?
ರೈಲ್ವೆ ಹತ್ತಿದಿಲ್ಲ? ಅಲ್ಲಿ ವಿಮಾನ ಹತ್ತಿಸ್ತಾರ, ಒಳಗ್ ಹೋಗ್. ಪಿಸಿ ಕರ್ಕೊಂಡ್ ಹೋಗಿ ಇವ್ನ ವಿಮಾನ ಹತ್ತಿಸೋನು.
ಅಪ್ಪ ಹೇಳ, ಅಪ್ಪ ಹೇಳ
ಆಯ್ತು ಸರ್.
ಯಾವ ಸ್ಟೇಷನ್ ರೀ?
ಅಲ್ಲಿ ಕರ್ಕೊಂಡ್ ಹೋಗ್ತಾರ ಹೋಗವ್ರ.
ಅಲ್ಲ, ಸಾಮ್ರಾನು ಏನ್ ಹುಬ್ಳಿನೋ ರೀ?
ಇಲ್ಲೇ ನಮ್ಮ ಆಫೀಸ್.
ನಾ ತೋರಿಸ್ತಾ ರೆಡಿ ಮಾಡಿ ಯಾವ
ಗುಲ್ಬರ್ಗ ಕರ್ಕೊಂಡು ಹೋಗಾರ ಹೋಗ, ಗುಲ್ಬರ್ಗಾಕ್ ಹೋಗಲೆ.
ಸರ, ತಪ್ಪಾಗೈತ್ರಿ.
ಅದೇ
ಮಗನ ಒದಿತೇನ ಸೋಮ್ನೆ ಅಂದ್ರ.
ಸರ, ಇದೊಂದ್ ಸಲ ರೀ ಈ ಹಡಿಸಿಗಂಡ್ರ ಮಕ್ಕ ನೋಡಿ ಬಿಡ್ಬ್ಯಾಡ್ರಿ. ನನ್ನ ಮಗಳು ಮಕ್ಕ ನೋಡ್ಕ್ಯಾರ, ಇದೊಂದ್ ಸಲ ಹಾಳ ಹೋಲ್ ಬಿಟ್ಬಿಡ್ರಿ ಸರ್. ನನಗೂ ರಗಡ ಹೋಗೈತ್ರಿ ಹಡಿಸಿಗಂಡ್ರ ಸಲುವಾಗಿ
ಮಂಜು ಅವ್ರ, ಅಲ್ಲಲ್ಲ ನೀವು ತಡ್ರಿ, ಬಾಳ ತೊಂದ್ರೆ ಮಾಡ್ಕೋಬೇಡ್ರಿ. ಅವ್ನು ಬಿಡುದೇನ್ ದೊಡ್ಡ ಮಾತಲ್ಲ, ಇವನು ಕಂಪ್ಲೀಟ್ ಕೇಳಿನ ಹಿಂದಕ. ಅಲ್ಲ, ಯಾವ್ದೋ ಒಂದೊಂದ್ ಹಬ್ಬಕ್ ಬರ್ತಾನೋ, ಬರೀ ಇಂಥದ್ ಮಾಡ್ಕೊಂತ ಕುಂಡಿರ್ತಾನೆ ಅಂತೇವ.
ಇಲ್ರಿ ಸರ, ಏನ್ ಅಂತದೇನು ಮಾಡಿಲ್ರಿ ಸರ.
ಸರ್. ಇನ್ ಮುಂದ್ ಯಾವ್ದ್ ಹಬ್ಬ ಇದ್ರು ನಾವ್ ತವ್ರ ಮನಿಗ ಹೋಗಲ್ರಿ. ಈಗ ಒಂದ್ ಸಲ ಬಿಟ್ ಬಿಡ್ರಿ.
ಸರ್. ಇದೊಂದ್ ಸಲ ಬಿಡು ಅನ್ನತ್ತಾರ್ರಿ, ಬಿಟ್ಟು ಕಳಿಸ್ಬಿಡ್ರಿ
ಮಗನ ಚಂದಾಗಿ ಬಳೆ ಮಾಡಿದಿ ಚಲೋ, ಏನ್ ಏನಾರ ಮಾಡ್ಕೊಂತ ಹೋದ್ರೆ ಕೆಡಿ ಒದ್ದ ಬಿಡ್ತಾನ ನೀನ.
ಸರ, ಇನ್ನೇನ್ ಅಂತ ಕೆಲಸ ಮಾಡೋಲ್ ತಗೋರಿ ಸರ.
ಸರ್.
ಆಯ್ತು ಹೋಗ್ ನಡಿ.
ನೋಡಿ ಸಹಿ ಮಾಡೋದ್ರ ಮಾಡಿಸ್ಕಾರ ಬಿಟ್ಬಿಡ್ರಿ ಸರ್.
ಕೇಸ್ ಅದು ಏನ್ ಹಾಕಿಲ್ ಮಾವ.
ಬಾಯಿ ಮುಚ್ಚಲೇ ಸರ್. ಆತ್ರಿ, ನಾವ್ಗಾರ ನಡೀನ್ರಿ.
ಆಯ್ತಾಯ್ತು, ನಡ್ರಿ ನಡ್ರಿ ನಡ್ರಿ.
ಬಾಯಿ ಶಾನೆ ಅದಿ ನಡಿ ನೀನು.
ಬರ್ತಾರೆ ಸರ್.
ಒಂದೇ ನಿಮಿಷ ಸರ, ಒಂದೇ ನಿಮಿಷ ಸರ. ಅದ ಆಗಲೇ ಏನು ಹೇಳ್ತಿರ್ಲ, ನಿಮ್ಮ ಗೋಡೌನ್ದಾಗ ಸಾಕಟ್ಟು ಸೆರೆ ಐತೆ ಅಂತೇಳಿ ಅರ್ಧ ರೇಟಿಗೆ ಅದು ಏನಾರ ನಂಗ ಕೊಡ್ತೀರೇನ?
<laughs> No, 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 no. <laughs>